ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಕೆಲಸ ಬೇಕು ಎಂಬುದು ಆಸೆ ಇರುತ್ತದೆ. ಆದರೆ ಗೌರ್ಮೆಂಟ್ ಕೆಲಸ ಸಿಗಲು ಕೆಲವು ಪರೀಕ್ಷೆಗಳನ್ನು ಬರೆಯಬೇಕಾಗುತ್ತದೆ. ಈ ಪರೀಕ್ಷೆಗಳನ್ನು ಬರೆಯಬೇಕೆಂದರೆ ಕೆಲವು ನೀತಿ ನಿಬಂಧನೆಗಳು ಇರ್ತವೆ ಮತ್ತು ತಪ್ಪದೆ ಅವನ್ನು ಪಾಲಿಸಬೇಕಾಗಿ ಬರುತ್ತದೆ. ಇವೆಲ್ಲ ಸಾಧಾರಣವಾಗಿ ಇದ್ದೇ ಇರುತ್ತದೆ. ಆದರೆ ಕೆಲ ಅಧಿಕಾರಿಗಳು ವಿನಾಕಾರಣ ಅನುಮಾನದಿಂದ ಎಲ್ಲರೂ ಒಂದೇ ಥರ ಇರ್ತಾರೆ ಎಂದು ತಪ್ಪಾಗಿ ಆಲೋಚಿಸುತ್ತಾರೆ. ಇದೇ ರೀತಿ ಒಂದು ಪರೀಕ್ಷೆಯನ್ನು ಬರೆಯಲು ಬಂದ ಮಹಿಳೆ ಇಂಥ ಸಮಸ್ಯೆಯನ್ನು ಎದುರಿಸುತ್ತಾಳೆ. ಆದರೆ ಘಟನೆ ಎಲ್ಲರನ್ನೂ ಆಶ್ಚರ್ಯಚಕಿತರನ್ನಾಗುವಂತೆ ಮಾಡುತ್ತದೆ. ಪರೀಕ್ಷೆಯನ್ನು ಬರೆಯಲು ಬಂದಿದ್ದ ಆ ಮಹಿಳೆ ಈ ಸಮಸ್ಯೆಯನ್ನು ಹೇಗೆ ನಿಭಾಯಿಸಿದಳು ಮತ್ತು ಪರೀಕ್ಷಾ ಅಧಿಕಾರಿಗೆ ಹೇಗೆ ಬುದ್ಧಿ ಕಲಿಸುತ್ತಾಳೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ. ಈ ವಿಡಿಯೋ ನಿಜಕ್ಕೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತಪ್ಪದೆ ಕೊನೆವರೆಗೂ ನೋಡಿ. ಮೆಹಬೂಬ್ ನಗರದಲ್ಲಿ ವಾಸವಿರುವ ಗೀತಾ ಎಂಬ ಮಹಿಳೆ ಪರೀಕ್ಷೆ ಕೇಂದ್ರಕ್ಕೆ ಸರಿಯಾಗಿ 10 ಗಂಟೆಗೆ ಬರುತ್ತಾಳೆ. ಇನ್ನು 1 ಗಂಟೆಯ ಸಮಯವಿರುತ್ತದೆ. ಪರೀಕ್ಷಾ ಕೇಂದ್ರಕ್ಕೆ ಆಕೆಯ ಗಂಡ ಅವಳನ್ನು ಬಿಟ್ಟು ಅವಳಿಗಾಗಿ ಸ್ವಲ್ಪ ದೂರದಲ್ಲೇ ಕಾಯುತ್ತಿರುತ್ತಾನೆ. ಇವರಿಗೆ ಮದುವೆಯಾಗಿ ಹೆಚ್ಚು ಕಡಿಮೆ 2 ವರ್ಷಗಳು ಕಳೆದಿದೆ. 3 ಗಂಟೆಗಳು ತಾನೇ, ನಾನಿಲ್ಲೇ ಹೊರಗೆ ಕಾಯ್ತಿರ್ತೇನೆ, ನೀನು ಚೆನ್ನಾಗಿ ಪರೀಕ್ಷೆಯನ್ನು ಬರೆದು ಬಾ ಎಂದು ಹೇಳಿ ತನ್ನ ಹೆಂಡತಿಯನ್ನು ಕಳಿಸಿರುತ್ತಾನೆ. ಗೀತಾ ಪರೀಕ್ಷೆ ಹಾಲ್ ಕಡೆಗೆ ಹೊರಡುತ್ತಾಳೆ. ಆದರೆ ಪರೀಕ್ಷೆ ಹಾಲ್ ಬಿಡುವ ಮುಂಚೆ ಎಲ್ಲರನ್ನೂ ಒಮ್ಮೆ ಚೆಕ್ ಮಾಡುತ್ತಿರುತ್ತಾರೆ. ಗೀತಾ ಕೂಡಲೇ ಆ ಲೈನ್ನಲ್ಲಿ ನಿಲ್ಲುತ್ತಾಳೆ. ಅವಳನ್ನು ಸಹ ಚೆಕ್ ಮಾಡ್ತಾರೆ. Hall ticket, ID proof check ಮಾಡ್ತಾರೆ. ಎಲ್ಲವೂ ಸರಿಯಾಗೇ ಇದೆ. ಅನಂತರ ಗೀತಾಳನ್ನು ಸ್ಕ್ಯಾನ್ ಮುಖಾಂತರ ಎಲ್ಲವನ್ನು ಚೆಕ್ ಮಾಡಬೇಕೆಂದು ತಿಳಿಸ್ತಾರೆ. ಸರಿ ಎಂದು ಹೇಳಿ ಒಬ್ಬ ಲೇಡಿ ಸೆಕ್ಯೂರಿಟಿ ಸಿಬ್ಬಂದಿಯಿಂದ ಗೀತಾ ಧರಿಸಿದ್ದ ತಾಳಿಯನ್ನು ಹಿಡಿದು ಚೈನ್, ಬಳೆಗಳು ಮತ್ತು ಕಾಲುಂಗುರ ಎಲ್ಲವನ್ನು ಚೆಕ್ ಮಾಡ್ತಾರೆ. ಅನಂತರ ಪರೀಕ್ಷಾ ಅಧಿಕಾರಿಯೊಬ್ಬರನ್ನು ಕರೆದು, ಮೇಡಮ್, ಈಕೆ ತಾಳಿ, ಬಳೆ, ಕಾಲುಂಗುರ ಎಲ್ಲವನ್ನು ಧರಿಸಿ ಬಂದಿದ್ದಾಳೆ, ಅದನ್ನು ತೆಗೆಸಿ ಕಳಿಸಬೇಕಾ ಅಥವಾ ಹಾಗೆ ಬಿಡಬೇಕಾ ಎಂದು ಕೇಳ್ತಾಳೆ. ಅದಕ್ಕೆ ಆ ಪರೀಕ್ಷಾ ಅಧಿಕಾರಿ ಒಂದು ಮಾತನ್ನು ಹೇಳ್ತಾಳೆ. ಆ mangalsuthraವನ್ನು, ಬಳೆಗಳನ್ನು, ಕಾಲುಂಗುರವನ್ನು ಎಲ್ಲವನ್ನು ತೆಗೆಸಿ ಒಳಗೆ ಬಿಡು ಎಂದು ಹೇಳ್ತಾಳೆ. ಆ ಮಾತನ್ನು ಕೇಳಿದ ಗೀತಾ ಒಂದು ಕ್ಷಣ ಶಾಖೆಗೊಳಗಾಗ್ತಾಳೆ. ಆ ಪರೀಕ್ಷಾ ಅಧಿಕಾರಿಯ ವಯಸ್ಸು ಹೆಚ್ಚು ಕಡಿಮೆ 40 ವರ್ಷಗಳು. ಆದರೆ ಗೀತಾ ಕೂಡಲೇ ಕಡಾಖಂಡಿತವಾಗಿ ಒಂದು ಮಾತನ್ನು ಹೇಳ್ತಾಳೆ, ನಾನು ಇದನ್ನು ಯಾವುದನ್ನು ತೆಗೆಯುವುದಿಲ್ಲ ಅಂದರೆ ತೆಗೆಯುವುದಿಲ್ಲ, ಆದರೆ ಪರೀಕ್ಷೆಯನ್ನು ಮಾತ್ರ ಬರೆಯುತ್ತೇನೆ ಎಂದು ಅಲ್ಲಿಯೇ ನಿಂತು ಬಿಡುತ್ತಾಳೆ. ಈ ರೂಲ್ಸನ್ನು ಮಾಡಿದ್ದು ಯಾರು, ನನಗೆ ಸ್ವಲ್ಪ ತೋರಿಸಿ ಎಂದು ಅಧಿಕಾರಿಗಳನ್ನು ಪ್ರಶ್ನೆ ಮಾಡ್ತಾಳೆ. ನನ್ನ ಗಂಡ ಕಟ್ಟಿದ mangalsuthraವನ್ನು ತೆಗೆಯಬೇಕೇ? ನಾನು ತೆಗೆಯುವುದಿಲ್ಲ, ನನ್ನನ್ನು ಪರೀಕ್ಷೆ ಬರೆಯಲು ದಯವಿಟ್ಟು ಅನುವು ಮಾಡಿಕೊಡಿ ಎಂದು ಕೇಳಿಕೊಳ್ತಾಳೆ. ಇವಳ ಈ ಮಾತಿಗೆ ಯಾರೂ ಉತ್ತರ ಕೊಡಲಿಲ್ಲ. ಆದರೆ ಆ ಮಹಿಳಾ ಅಧಿಕಾರಿ ಬಂದು, ಈಗಿನ ಯುವಕರು ಟೆಕ್ನಾಲಜಿನ ಉಪಯೋಗಿಸಿ ಕಾಪಿ ಮಾಡ್ತಿದ್ದಾರೆ, ಆದ್ದರಿಂದ ನಾವು ಇಂಥ ವಸ್ತುಗಳನ್ನು ಯಾವುದೇ ಕಾರಣಕ್ಕೆ ಒಳಗೆ ಬಿಡುವುದಿಲ್ಲ ಎಂದು ಹೇಳ್ತಾಳೆ. ಆದರೂ ಸರಿ, ಕಟ್ಟಿದ ತಾಳಿಯನ್ನು ಹೇಗೆ ತೆಗೆಯುವುದು, ಅದನ್ನು ತೆಗೆದರೆ ಅದಕ್ಕೆ ಅರ್ಥವೇನಿರುತ್ತದೆ ಎಂದು ಗೀತಾ ಜೋರಾಗಿ ಆಗ್ರಹಿಸುತ್ತಾಳೆ. ನೀವು ಒಂದು ಹೆಣ್ಣು ತಾನೇ, ನಿಮ್ಮ ಕತ್ತಿನಲ್ಲೂ ತಾಳಿಯಿದೆ, ನೀವು ನಿಮ್ಮ ತಾಳಿಯನ್ನು ತೆಗೆದು ಒಳಗೆ ಬರುತ್ತೀರಾ ಎಂದು ಪ್ರಶ್ನೆಯನ್ನು ಮಾಡ್ತಾಳೆ. ಈ ಪ್ರಶ್ನೆಯಿಂದ ಆ ಮಹಿಳಾ ಅಧಿಕಾರಿಗೆ ಏನು ಹೇಳಬೇಕೆಂಬುದು ಅರ್ಥವಾಗಲಿಲ್ಲ. ಅದೆಲ್ಲ ಗೊತ್ತಿಲ್ಲಮ್ಮ, ರೂಲ್ಸ್ ಎಲ್ಲರಿಗೂ ಒಂದೇ, ಯಾರಾದರೂ ಸರಿಯಮ್ಮ, ರೂಲ್ಸ್ ಅನ್ನು ಫಾಲೋ ಮಾಡಲೇಬೇಕು. ನೀನು ಅದನ್ನೆಲ್ಲ ತೆಗೆದಿಟ್ಟು ಒಳಗೆ ಬಂದು ಎಕ್ಸಾಮ್ ಬರಿತೀನಿ ಅಂದರೆ ಬರಿ, ಇಲ್ಲಾಂದ್ರೆ ಹೊರಟು ಹೋಗು.
ಕೂಡಲೇ ಗೀತಾ ಮರು ಪ್ರಶ್ನೆಯನ್ನು ಕೇಳ್ತಾಳೆ, ಹಾಗಾದರೆ ನೀವು ನಿಮ್ಮ ತಾಳಿಯನ್ನು ಹಾಕೊಂಡು ಪರೀಕ್ಷೆ ಹಾಲ್ಗೆ ಹೇಗೆ ಬರುತ್ತೀರಿ? ನೀವು ಕೂಡ ತೆಗೆಯಿರಿ, ಇಬ್ಬರು ಜೊತೆಯಲ್ಲಿ ಹೋಗೋಣ ಎಂದು ಹೇಳ್ತಾಳೆ. ಅದಕ್ಕೂ ಈ ಮಹಿಳಾ ಅಧಿಕಾರಿ ಯಾವುದೇ ಉತ್ತರವನ್ನು ಕೊಡಲಿಲ್ಲ. ಸ್ವಲ್ಪ ಸಮಯದ ನಂತರ ನಾನು ಮೇಲಾಧಿಕಾರಿಯಿಂದ ಅನುಮತಿಯನ್ನು ಪಡೆದು ಬಂದಿದ್ದೇನೆ ಮತ್ತು ಎಲ್ಲ ರೀತಿಯಲ್ಲಿ ಚೆಕ್ ಮಾಡಿಸಿ ಬಂದಿದ್ದೇನೆ ಎಂದು ಹೇಳ್ತಾಳೆ. ಹಾಗಾದರೆ ನಾನು ಕೂಡ ಮೇಲಾಧಿಕಾರಿಯಿಂದ ಅನುಮತಿ ಪಡೆದು ಮತ್ತು ಚೆಕ್ ಮಾಡಿಸಿ ಬರುತ್ತೇನೆ, ಅಷ್ಟು ಸಮಯವಿದೆಯೇ ಎಂದು ಕೇಳ್ತಾಳೆ. ಅದಕ್ಕೆ ಆ ಅಧಿಕಾರಿ ಇಲ್ಲ ಎಂಬ ಉತ್ತರವನ್ನು ನೀಡುತ್ತಾಳೆ. ಹಾಗಾದರೆ ಒಂದು ಕೆಲಸವನ್ನು ಮಾಡೋಣ, ನೀವು ನಿಮ್ಮ ತಾಳಿಯನ್ನು ತೆಗೆದುಕೊಡಿ, ಅದನ್ನು ನನ್ನ ಗಂಡನಿಗೆ ನೀಡುತ್ತೇನೆ. ಇದ್ದರೂ ಆ ನಿಮ್ಮ ತಾಳಿ ಎಲ್ಲ ರೀತಿಯಲ್ಲೇ ಪರೀಕ್ಷೆಗೆ ಒಳಪಟ್ಟಿದೆಯಲ್ಲವೇ? ಆ ನಿಮ್ಮ ತಾಳಿಯನ್ನು ನನ್ನ ಗಂಡ ನನಗೆ ಕಟ್ಟುತ್ತಾನೆ. ಆವಾಗ ನನ್ನ ಗಂಡ ಮೊದಲು ಕಟ್ಟಿದ್ದ ತಾಳಿಯನ್ನು ನಾನು ಇಲ್ಲೇ ಇಟ್ಟು ಪರೀಕ್ಷೆಯನ್ನು ಬರೆಯಲು ಬರುತ್ತೇನೆ ಎಂದು ಹೇಳ್ತಾಳೆ. ಇದನ್ನು ಕೇಳಿದ ಆ ಮಹಿಳಾ ಅಧಿಕಾರಿಗೆ ಒಂದು ಕ್ಷಣ ದಂಗಾಗಿ ಹೋಗ್ತಾಳೆ. ಒಂದು ಸ್ವಲ್ಪ ಹೊತ್ತು ಏನನ್ನೂ ಮಾತನಾಡದೆ ಗೀತಾಳ ಕಣ್ಣುಗಳನ್ನೇ ನೋಡುತ್ತಿದ್ದಾಳೆ ಆ ಮಹಿಳಾ ಅಧಿಕಾರಿ. ಏಕೆಂದರೆ ಅವಳು ಹೇಳಿದ ಮಾತುಗಳಿಗೆ ಈಕೆಯ ಬಳಿಯಲ್ಲಿ ಉತ್ತರವೇ ಇರಲಿಲ್ಲ. ಗೀತಾ ತನ್ನ ಗಂಡ ಕಟ್ಟಿದ ತಾಳಿಯನ್ನು ಎಷ್ಟು ಪ್ರೀತಿಸುತ್ತಾಳೆ ಎಂಬುದು ಆ ಮಹಿಳಾ ಅಧಿಕಾರಿಗೆ ಅರ್ಥವಾಗುತ್ತದೆ. ಎಂತಹ ಪರಿಸ್ಥಿತಿಯಲ್ಲೂ ನಾನು ನನ್ನ ತಾಳಿಯನ್ನು ತೆಗೆಯುವುದಿಲ್ಲ ಎಂಬುದು ಗೀತಾ ಹೇಳುವುದಕ್ಕೆ ಮುಂಚೆಯೇ ಅರ್ಥವಾಗುತ್ತದೆ. ಇನ್ನೇನು ಹೇಳುವುದು, ಮಾಡುವುದು ಇಲ್ಲವೆಂದು ಆ ರೂಲ್ಸನ್ನು ಬ್ರೇಕ್ ಮಾಡ್ತಾಳೆ. ವಾಸ್ತವದಲ್ಲಿ ಅದು ರೂಲ್ಸೇ ಅಲ್ಲ, ಏಕೆಂದರೆ ಮಾಸ್ ಕಾಪಿ ಮಾಡುತ್ತಾರೆ ಮತ್ತು ಹೈಟೆಕ್ ಕಾಪಿ ಮಾಡುತ್ತಾರೆ ಎಂದು ಈ ರೀತಿಯ ರೂಲ್ಸ್ಗಳನ್ನು ತಮಗೆ ತಾವೇ ಮಾಡಿಕೊಂಡಿರುತ್ತಾರೆ. ಆದರೆ ಕೊನೆಗೂ ಗೀತಾ ಯಾವುದೇ ವಸ್ತುಗಳನ್ನು ತೆಗೆಯದೆ ಪರೀಕ್ಷೆ ಹಾಲ್ಗೆ ಹೋಗಿ ವಿಜಯವಂತಳಾಗಿ ಪರೀಕ್ಷೆಯನ್ನು ಬರೆದು ಬರುತ್ತಾಳೆ. ಆ ಪರೀಕ್ಷೆಯನ್ನು ಬರೆಯುವ ಸಂದರ್ಭದಲ್ಲಿ ಆ ಮಹಿಳಾ ಅಧಿಕಾರಿಯ ಕಣ್ಣೆಲ್ಲ ಈ ಗೀತಳ ಮೇಲೆ ಇರುತ್ತದೆ. ಏಕೆಂದರೆ ಅವಳ ಮೇಲಿನ ದ್ವೇಷದಿಂದ ಅಥವಾ ಸೆಕ್ಯೂರಿಟಿಯಿಂದ ಅಲ್ಲ, ಗೀತಳ ಮೇಲೆ ಅವಳಿಗೆ ತಿಳಿಯದಂತೆ ಒಂದು ಆಳವಾದ ಪ್ರೀತಿ, ಪ್ರೇಮ, ವಾತ್ಸಲ್ಯ ಆ ಮಹಿಳಾ ಅಧಿಕಾರಿಗೆ ಮೂಡುತ್ತದೆ. ಈಗ ಗೀತಾ ಪರೀಕ್ಷೆಯನ್ನು ಬರೆದು ಹೊರಗೆ ಬರುತ್ತಿದ್ದಾಳೆ. ಆ ಮಹಿಳಾ ಅಧಿಕಾರಿ ಅವಳಿಗಾಗಿ ಕಾಯುತ್ತಿದ್ದಾಳೆ. ಒಂದು ನಿಮಿಷ ನಿಲ್ಲಮ್ಮ ಎಂದು ಕೂಗುತ್ತಾಳೆ. ಅವಳ ಹತ್ತಿರ ಬಂದು ಒಮ್ಮೊಮ್ಮೆ ನಾವು ಮಾಡುತ್ತಿರುವುದು ತಪ್ಪು ಎಂದು ತಿಳಿದಿದ್ದರೂ ಅಧಿಕಾರಿಗಳ ನಿಬಂಧನೆಗಳಿಂದ ಈ ರೀತಿಯ ಕೆಲಸವನ್ನು ಮಾಡಬೇಕಾಗಿ ಬರುತ್ತದೆ. ನನ್ನ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಮ್ಮ ಎಂದು ಕೇಳಿಕೊಳ್ಳುತ್ತಾಳೆ. ಹಾಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾಳೆ. ಒಂದು ವೇಳೆ ನಾನು ನಿನ್ನನ್ನು ಯಾವುದೇ ಕಾರಣಕ್ಕೂ ನಿನ್ನನ್ನು ತಾಳಿ ಸಮೇತವಾಗಿ ಒಳಗೆ ಹೋಗಲು ಬಿಡಲಿಲ್ಲವಾಗಿದ್ದರೆ ನೀನು ಏನು ಮಾಡುತ್ತಿದ್ದೆ ಎಂದು ಕೇಳ್ತಾಳೆ. ಅದಕ್ಕೆ ಗೀತಾ ಏನು ಉತ್ತರ ಕೊಡ್ತಾಳೆ ಗೊತ್ತಾ? ಮೇಡಮ್, ನನ್ನ ತಾಯಿ ತಂದೆ ತುಂಬ ಬಡವರು. ನನ್ನನ್ನು PUCವರೆಗೂ ಓದಿಸಿ ಡಿಗ್ರಿಯನ್ನು ನಾನು ಬರೆಯುತ್ತಿರುವಾಗಲೇ ಮದುವೆಯನ್ನು ಮಾಡುತ್ತಾರೆ. ಏಕೆಂದರೆ ಅವರಿಗೆ ನನ್ನ ಓದು ಅಷ್ಟು ಮುಖ್ಯವಾಗಿರಲಿಲ್ಲ. ಆದರೆ ಮದುವೆಯ ನಂತರ ನನ್ನ ಗಂಡನ ಹತ್ತಿರ ಬಂದು ನಾನು ಓದುತ್ತೇನೆ ಎಂದು ತಿಳಿಸಿದಾಗ ಅವರು ಮರು ಮಾತನಾಡದೆ ನನ್ನನ್ನು ಕಾಲೇಜಿಗೆ ಸೇರಿಸುತ್ತಾರೆ. ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡುತ್ತೇನೆ. ಆನಂತರ ಜಾಬ್ ಮಾಡುತ್ತೇನೆ ಎಂದು ಕೇಳಿದಾಗ ಅದಕ್ಕಾಗಿ ನಾನು ಏನು ಮಾಡಬೇಕು ಎಂದು ಕೇಳ್ತಾರೆ. ಕೋಚಿಂಗನ್ನು ತೆಗೆದುಕೊಂಡು ಮನೆಯಿಂದಲೇ ಪ್ರಿಪೇರ್ ಆಗುತ್ತೇನೆ ಎಂದು ಹೇಳುತ್ತೇನೆ. ಅದಕ್ಕೂ ಕೂಡ ಸರಿ ಎನ್ನುತ್ತಾರೆ. ಆನಂತರ ಗೌರ್ಮೆಂಟ್ ಕೆಲಸಕ್ಕೆ ಸಂಬಂಧಿಸಿದ ಯಾವುದೇ ಪೋಸ್ಟ್ಗಳಾದರೂ ಸರಿ ನನಗೆ ತಂದುಕೊಟ್ಟು ಅವರೇ ಅಪ್ಲೈ ಕೂಡ ಮಾಡುತ್ತಿದ್ದರು. ಅಷ್ಟೇ ಏಕೆ, ನನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದು ಕೂಡ ನನ್ನ ಗಂಡನೇ. ಹಂಗಂತ ಹೇಳಿ ಮನೆಗೆ ಹೋಗಲಿಲ್ಲ. ಆ ಗೇಟ್ನ ಹೊರಗೆ ನನಗೋಸ್ಕರ ಎದುರು ನೋಡುತ್ತಿದ್ದಾರೆ. ನಾನು ಪರೀಕ್ಷೆಯನ್ನು ಚೆನ್ನಾಗಿ ಬರೀತೀನೋ ಇಲ್ವೋ ಅವ್ರಿಗೆ ಗೊತ್ತಿಲ್ಲ, ಅದನ್ನು ಅವರು ಕೇಳುವುದೂ ಇಲ್ಲ. ಆದರೆ ನನಗೋಸ್ಕರ ಕಾಯುವ ಒಂದು ಜೀವವಿದೆ, ಆ ಜೀವವೇ ನನ್ನ ಗಂಡ.
ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಓದಿನಲ್ಲಿ ಅಥವಾ ಜಾಬ್ನಲ್ಲಿ ಕಷ್ಟಪಡ್ತಿದ್ದೇನೆ ಎಂದು ತಿಳಿದು ನಮಗೆ ಮಕ್ಕಳೇ ಬೇಡ ಎಂದು ನಿರ್ಧಾರ ಮಾಡ್ತಾರೆ. ಅಂತಹ ದೊಡ್ಡ ಮನುಷ್ಯ ನನ್ನ ಗಂಡ, ಅಂತಹ ಒಳ್ಳೆಯ ವ್ಯಕ್ತಿತ್ವ ಗುಣವಿರುವ ಮನುಷ್ಯ ನನ್ನ ಗಂಡ. ಅಂತಹದ್ರಲ್ಲಿ ನನ್ನ ಗಂಡ ಕಟ್ಟಿದ ತಾಳಿಯನ್ನು ತೆಗಿ ಎಂದರೆ ಹೇಗೆ ತೆಗೆಯಲಿ ಮೇಡಮ್? ನೀವು ನಿಜವಾಗಿ ಪರೀಕ್ಷೆ ಹಾಲಿಗೆ ನನ್ನನ್ನು ಬಿಡಲಿಲ್ಲವೆಂದಿದ್ದರೆ ನಾನು ವಾಪಸ್ ಮನೆಗೆ ಹಿಂತಿರುಗುತ್ತಿದ್ದೆ. ನನ್ನ ಗಂಡ ಕಟ್ಟಿದ ಈ ತಾಳಿಯನ್ನು ಯಾವುದೇ ಕಾರಣಕ್ಕೂ ನಿಜಕ್ಕೂ ತೆಗೆಯುತ್ತಿರಲಿಲ್ಲ. ಗೀತಾ ಹೇಳಿದ ಈ ಮಾತುಗಳನ್ನು ಕೇಳಿದ ಆ ಮಹಿಳಾ ಅಧಿಕಾರಿಗೆ ಕಣ್ಣೀರು ತಡೆಯಲು ಸಾಧ್ಯವಾಗಲಿಲ್ಲ. ಆ ಕಣ್ಣೀರನ್ನು ಒರೆಸುತ್ತಾ ಗೀತಾಗೆ ಒಂದು ಮಾತನ್ನು ಹೇಳ್ತಾಳೆ, ವಯಸ್ಸಿನಲ್ಲಿ ನಾನು ನಿನಗಿಂತ ದೊಡ್ಡವಳಾಗಿದ್ದರೂ ತಾಳಿಯ ಮಹತ್ವವನ್ನು ನನಗೆ ತಿಳಿಸಿಕೊಟ್ಟಿದ್ದೀಯಾ. ನನಗೆ ಮತ್ತೆ ಮದುವೆ ಆಗಬೇಕು ಎಂದು ಅನಿಸುತ್ತಿದೆ. ನನ್ನ ಗಂಡ ನನಗೆ ನೆನಪು ಬರುತ್ತಿದ್ದಾರೆ. ನಿನ್ನ ಗಂಡನೇ ಅಲ್ಲ, ನಾನು ಕೂಡ ನಿನ್ನ ಕೆಲಸಕ್ಕೆ ಸಹಾಯವನ್ನು ಮಾಡುತ್ತೇನೆ. ಅಂಥ ಸಂದರ್ಭ ಬಂದರೆ ಖಂಡಿತವಾಗಿ ನನ್ನನ್ನು ನೆನಪಿನಲ್ಲಿಟ್ಟುಕೋ ಎಂದು ಹೇಳಿ ಗಾಡ್ ಬ್ಲೆಸ್ you ಎಂದು ಹೇಳಿ ಗೀತಳನ್ನು ಕಳಿಸಿಕೊಡುತ್ತಾಳೆ. ಗೀತಾ ಕೂಡ ತನ್ನ ಗಂಡನ ಹತ್ತಿರ ಹೋಗಿ ಪರೀಕ್ಷೆಯನ್ನು ತುಂಬ ಚೆನ್ನಾಗಿ ಬರೆದಿದ್ದೇನೆ ಎಂದು ಸಂತೋಷದಿಂದ ಹೇಳುತ್ತಾ ಅಲ್ಲಿಂದ ಅವರಿಬ್ಬರು ಹೊರಟು ಹೋಗುತ್ತಾರೆ. ಅವರು ಹೋಗುತ್ತಿದ್ದರೆ ಅವರು ಮರೆಯಾಗುವ ತನಕ ಈ ಮಹಿಳಾ ಅಧಿಕಾರಿ ಅವರನ್ನೇ ನೋಡುತ್ತಾ ನಿಂತಿದ್ದಾಳೆ. ನಿಜ ಸ್ನೇಹಿತರೆ, ಯಾವುದು ಏನೇ ಆದರೂ ಅದು ಒಳ್ಳೆಯದು ಕೆಟ್ಟದೋ ತಿಳಿಯದು. ಆದರೆ ಗೀತಾ ಮಾತ್ರ ಒಂದು ಪಾಠವನ್ನು ಕಲಿಸಿದ್ದಾಳೆ. ಇಂತಹ ಘಟನೆಗಳು ಪರೀಕ್ಷೆ ಹಾಲ್ನಲ್ಲಿ ನಡೆಯುತ್ತಲೇ ಇರ್ತವೆ. ಪರೀಕ್ಷೆಯನ್ನು ಬರೆಯಲು ಬಂದ ಮದುವೆಯಾದ ಹೆಣ್ಣು ಮಕ್ಕಳು ಇಂಥ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡುತ್ತಲೇ ಇರ್ತಾಳೆ. ಹೆಚ್ಚಾಗಿ ಈ ರೀತಿಯ ರೂಲ್ಸ್ಗಳು ಕ್ರೈಸ್ತ ಕಾಲೇಜ್ಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಈ ರೀತಿಯ ರೂಲ್ಗಳು ನಿಜಕ್ಕೂ ಬದಲಾಗಬೇಕು ಎಂದು ಕೋರಿಕೊಳ್ಳುತ್ತೇನೆ. ತಪ್ಪದೆ ಗೀತಾಗೆ, ಆಕೆಯ ಗಂಡನಿಗೆ ಹಾಗೂ ಮಹಿಳಾ ಅಧಿಕಾರಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.